ಇದು ಜಾಸ್ತಿ ಖಾರ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಭಾಗಕ್ಕೆ ಜಾಸ್ತಿ ಜನ ಯಾರೂ ಹಾಕೊಳ್ಳಲ್ಲ ಸರ್. ಹೊಸ ಪ್ರಯತ್ನ ಸರ್ ಇದು ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್. ಆ ಕಡೆ ಬಂದ್ಬಿಟ್ಟು ವಂಡರ್ ಹಾರ್ಟ್ ಅಂತೇಳಿ ಅದನ್ನು ಹೊಸ ಪ್ಲಾಂಟಿಂಗ್ ಸರ್, ಅದು ಬೈಯರ್ ಕಂಪ್ನಿದು.
ಹ್ಞೂ ಹ್ಞೂ
ಯಾರೂ ಇನ್ನೂವರೆಗೂ ಇಲ್ಲಿ ಜಾಸ್ತಿ ಯಾರೂ ಮಾಡಿಲ್ಲ ಸರ್. ಇದು ಫಸ್ಟ್ ನಾವೇ ಮಾಡ್ತಾ ಇರೋದು ಸರ್ ಇಲ್ಲಿ.
ಹ್ಞೂ ಹ್ಞೂ ಇದು ತೇಜ ವೆರೈಟಿ, ಅದು ವಂಡರ್ ಹಾಟ್.
ಹಾಂ, ತೇಜ ವೆರೈಟಿ ಸರ್. ಹಾಂ ಸರ್, ವಂಡರ್ ಹಾರ್ಟ್ ಅಂತೇಳಿ ಸರ್. ಮಾಡಿದ್ದೀವಿ ಅಂದರೆ ಯಾಕೆ ಸ್ವಂತ ನಾವೇ ಮಾರಾಟ ಮಾರೋದ್ರಿಂದ ಈ ಜಾಸ್ತಿ ಮಾಡಿದ್ರೆ ಒಯ್ದು ಒಮ್ಮಲಿಗೆ ಬರುತ್ತೆ, ಒಯ್ದು ದಲ್ಲಾಳಿಗೆ ಹಾಕಬೇಕಾಗುತ್ತೆ, ಅವರು ರೇಟ್ ಕಮ್ಮಿ ಕೊಡ್ತಾರೆ.
ಹ್ಞೂ ಹ್ಞೂ ಇದು ರೀ?
ಆದ ಕಾರಣದಿಂದ ನಾವು ಸ್ವಲ್ಪ ಸ್ವಲ್ಪ ನಾವೇ ಮಾಡಿಕೊಂಡು ಇಲ್ಲಿ ನಾವೇ ಈಗ ಬೆಂಡೆ ಇದೆ, ಕೊತ್ತಂಬರಿ ಇದೆ, ಚವಳಿ ಇದೆ, ತಿಂಗಳಿ ಅವರೆ ಇದೆ, ಉಳ್ಳಾಗಡ್ಡಿ ಇದೆ, ಮತ್ತು ಆ ಕಡೆ ಮುಲ್ಲಂಗಿ ಇದೆ, ಸಬ್ಸಿ ಪಲ್ಯ ಹಾಕ್ಕೊಂಡಿದ್ದೀವಿ, ಮೆಂತ್ಯ ಪಲ್ಯ ಹಾಕ್ಕೊಂಡಿದ್ದೀವಿ, ಎಲ್ಲ ತರಕಾರಿನೂ ಬೆಳೆದೀವಿ ಸರ್.
ಹ್ಞೂ
ಹಾಗಲಕಾಯಿ ಇದೆ
ಹ್ಞೂ ರೀ. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕಲ್ಲಂಗರ್ಗ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಒಬ್ಬ ಯುವ ರೈತನನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಕಡಿಮೆ ನೀರಿನಲ್ಲಿ ಬಿಸಿಲ ನಾಡಿನಲ್ಲಿ ಉತ್ತಮ ಕೃಷಿಯನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ನಮಸ್ಕಾರ ಸರ್.
ಸರ್. ನಮಸ್ಕಾರ ಸರ್,
ಸರ್, ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನಮ್ಮ ಹೆಸರು ಸಿದ್ದು ಅಂತೇಳಿ, ಜೇವರ್ಗಿ ತಾಲೂಕು ಕಲಂಗ ಗ್ರಾಮ.
ಹಾಂ ಸರ್, ಇಲ್ಲಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಟೋಟಲ್ 36 ಎಕರೆ ಲ್ಯಾಂಡ್ ಇದೆ ಸರ್.
ಹಾಂ ರೀ.
ಅದರಲ್ಲಿ ನೀರಾವರಿ ಬಂದುಬಿಟ್ಟು 4 ಎಕರೆ ನೀರಾವರಿ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಉಳ್ದದ್ದು ಏನೇನು ಬೆಳಿತೀರಿ ಸರ್?
ಹಾಂ, ಉಳಿದಿದ್ದೆಲ್ಲ ಒಣ ಬೇಸಾಯ ಸರ್. ಹತ್ತಿ, ತೊಗರಿ, ಜೋಳ ಮತ್ತು ಚಿಲ್ಲಿ ಮಾಡ್ತೀವಿ ಸರ್.
ಹಾಂ ರೀ. ಹಾಂ, ಮೆಣಸಿನ್ಕಾಯಿನೂ ಮಾಡ್ತಾರೆ.
ಮೆಣಸಿನ್ಕಾಯಿನೂ ಮಾಡ್ತೀವಿ ಸರ್.
ಹಾಂ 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 ಈಗ ಗೊಬ್ಬರಕ್ಕೆಲ್ಲ ಏನೇನು ವ್ಯವಸ್ಥೆ ಮಾಡ್ಕೊಂಡ್ರಿ ಸರ್?
ಹಾಂ ಸರ್. ಗೊಬ್ಬರಕ್ಕೆ ನಮ್ಮ ಹತ್ರ ದನಗಳಿದೆ ಸರ್, 4 ದನಗಳಿದೆ ಮತ್ತು ಕುರಿ ಇದೆ.
ಹಾಂ, ಏ ಸರ್ ರೀ. ಹಾಂ ರೀ. ಹಾಂ ರೀ.
ಅದು ತಿಪ್ಪಿ ಗುಂಡ ಮಾಡ್ಕೊಂಡಿವಿ ಸರ್. ಒಂದು 10 ಫೀಟು ಡೀಪಾಗಿ ಹೊಡೆದು ಗುಂಡ ಮಾಡಿಕೊಂಡು ಆ ಗುಂಡಕ್ಕೆಲ್ಲ ಕಸ ಕಡ್ಡಿ ಎಲ್ಲ ಒಯ್ದು ಅದ್ರ ಹಾಕಿ ಡಿಕಂಪೋಸರಿಂದ ಅದಕ್ಕೆ ಜೀವಾಮೃತ ಕಾಂಪೋಸ್ಟ್ ಗೊಬ್ಬರ ಮಾಡಿಕೊಂಡು ಇದು ಮಾಡ್ಕೋತೀವಿ ಸರ್.
ಕಾಂಪೋಸ್ಟ್ ಮಾಡ್ತಾರೆ ಅದನ್ನೇ.
ಗೊಬ್ಬರ ಹಾಕ್ಕೊಳ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದೇ ಸರ್, ನಾವು ಬೇರೆ ನಮ್ಮ ಹೊಲದಲ್ಲಿರೋ ಕಸ ಕಡ್ಡಿಗಳೆಲ್ಲ ತಗೊಂಡುಕೊಂಡು ಒಂದು ಕಡೆ ಶೇಖರಣೆ ಮಾಡಿ ನಮ್ಮ ಆ ತಿಪ್ಪಿ ಗುಂಡಿಗೆ ತುಂಬಿದೆ. ಈಗ ಅದು ಖಾಲಿ ಆದಮೇಲೆ ಇದು ತಿಪ್ಪಿ ಇದು ಕಸ ಎಲ್ಲ ಅದರಲ್ಲಿ ಹಾಕಿ ಡಿಕಂಪೋಸರ್ ಮತ್ತು ಜೀವಾಮೃತದಿಂದ ಅದು ಗೊಬ್ಬರ ಕಾಂಪೋಸ್ಟ್ ಗೊಬ್ಬರವಾಗಿ ಮಾಡ್ಕೊಳ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಅದೇ ಗೊಬ್ಬರವನ್ನು ನಮ್ಮ ಹೊಲಗಳಿಗೆ ಯೂಸ್ ಮಾಡ್ತೀವಿ ಸರ್ ನಾವು.
ಇದೇನು ಕಟ್ಟಿಗೆ ಅವ್ರಿ?
ಇದು ಮೆಣಸಿನ ಕಟ್ಟಿಗೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈ ತರಕಾರಿ ವೇಸ್ಟು, ಈ ತೊಗರಿ ಕಟ್ಟಿಗೆ ಇವೆಲ್ಲ ಅದರಲ್ಲಿ ಹಾಕ್ಕೊಳ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ದನ ಚಿಪಾಟಿ ಎಲ್ಲ ಹಾಕ್ಕೊಂಡು ಕಾಂಪೋಸ್ಟ್ ಗೊಬ್ಬರ ಮಾಡ್ಕೊಳ್ತೀವಿ ಸರ್.
ಹ್ಞೂ ಹ್ಞೂ
ಹಾಂ ಹಾಂ ಕೃಷಿ ಮಾಡಬೇಕಾದ್ರೆ ಲೇಬರು ತೊಂದರೆ ಇದೆ ನಮಗೆ ಅವಾಗಿಂದ. ನಾವು ಎಲ್ಲ ಫ್ಯಾಮಿಲಿ ಎಲ್ಲ ಇಲ್ಲೇ ಹೊಲದಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಇರ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಎಲ್ಲ ಫುಲ್ ಕುಟುಂಬ ಎಲ್ಲ ನಮ್ಮ ಇಲ್ಲೇ ಹೊಲದಲ್ಲಿ ಇರುತ್ತೆ. ಈ ಹೊಲ ಕೆಲಸ ಮಾಡೋಕ್ಕಾಗಿ ಹೆಲ್ಪ್ ಆಗುತ್ತೆ. ನಾವು ಬೇರೆ ಯಾವುದೋ ಕಾರ್ಯಕ್ರಮ ಇದ್ದರೆ ಮಾತ್ರ ಊರಿಗೆ ಹೋಗ್ತೇವೆ, ಇಲ್ಲಾಂದರೆ ಇಲ್ಲೇ ಹೊಲದಲ್ಲಿ ಇದ್ಕೊಂಡು ನಮ್ಮ ಹೊಲದ ಕೆಲಸ ಮಾಡ್ಕೊಳ್ತೀವಿ ಸರ್.
ಈಗ ಊರಿಂದ ಬರ್ಬೇಕು ಹೋಗ್ಬೇಕಂದ್ರೆ ಅರ್ಧ ಟೈಮ್ ಅದೇ ಇರ್ತದೆ.
ಹೋಗ್ಬೇಕಂದ್ರೆ ಟೈಮ್ ವೇಸ್ಟ್ ಆಗುತ್ತೆ ಸರ್. 3-4 ಕಿಲೋಮೀಟ್ರ್ ಊರಿದೆ, ಅದಕ್ಕಾಗಿ ಇಲ್ಲೇ ಇಟ್ಕೊಂಡು ಕೆಲಸ ಮಾಡ್ಕೋತಾ ಹೋಗ್ತೀವಿ.
ಹಾಂ ರೀ. ಹ್ಞೂ ಹ್ಞೂ ಮನೇನು ಇಲ್ಲೇ ಮಾಡ್ಕೊಂಡ್ರಿ?
ಹಾಂ, ಮನೆಯೂ ಇಲ್ಲೇ ಇದೆ ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ನಾವು ಟೋಟಲ್ ಒಂದು 10 ಎಕರೆ ಲ್ಯಾಂಡ್ ಇದೆ ಈ ಪ್ಲಾಟಲ್ಲಿ.
ಹಾಂ ರೀ.
10 ಎಕರೆ ಲ್ಯಾಂಡದಲ್ಲಿ ಮತ್ತು 4 ಎಕರೆ ಚಿಲ್ಲಿ ಇದೆ ಸರ್, ಮೆಣಸಿನ್ಕಾಯಿ ಇದೆ.
ಹ್ಞೂ ಹಾಂ ಹಾಂ ರೀ.
4 ಎಕರೆ ತೊಗರಿ ಹಾಕಿದ್ದೀವಿ. ಇನ್ನು ಮಿಕ್ಕಿದ 4 ಎಕರೆ 2 ಎಕರೆದಲ್ಲಿ ಗುಲಾಬಿ ಮತ್ತು ಈ ಪೇರು, ಈ ಡ್ರ್ಯಾಗನ್ ಫ್ರೂಟು ಮತ್ತು ಮಾವಿನ ಗಿಡ, ಈ ಕಾಯಿಪಲ್ಯ ಇವೆಲ್ಲ ಹಾಕ್ಕೊಂಡು ನಾವು ಕಡಿಮೆ ನೀರಿನಲ್ಲಿ ಡ್ರಿಪ್ ವ್ಯವಸ್ಥೆ ಮಾಡಿಕೊಂಡು ಇದು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಹಾಂ ರೀ. ಹ್ಞೂ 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 ಈಗೆಲ್ಲ ಮಿಕ್ಸ್ ಮಾಡ್ಕೊಂತೀರಿ?
ಹಾಂ ಸರ್. ಹಾಂ, ಮಿಕ್ಸ್ ಮಾಡಿ ಎಲ್ಲ ತರಕಾರಿ ಎಲ್ಲ ಮಿಕ್ಸ್ ಮಾಡೇ ಬೆಳಿತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದೇ ಯಾವುದೇ ಇದು ಮಾಡಲ್ಲ, ಸಪ್ರೇಟಾಗಿ ಮಾಡಲ್ಲ ಸರ್.
ಹ್ಞೂ ಹ್ಞೂ
ಯಾಕಂದರೆ ಒಂದೇ ಬೆಳೆ ಹಾಕ್ಕೊಂಡ್ರೆ ನಾವು ಎಲ್ಲ ಲಾಸ್ ಆಗುತ್ತೆ, ಇಲ್ಲಾಂದರೆ ರೇಟ್ ಕಮ್ಮಿ ಆಗುತ್ತೆ, ಮಾರ್ಕೆಟ್ ತೊಂದರೆ ಆಗುತ್ತೆ. ಹಾಗಾಗಿ ಒಂದರಲ್ಲಿ ರೇಟ್ ಸಿಗಲಿಲ್ಲ ಅಂದರೆ ಇನ್ನೊಂದರಲ್ಲಿ ರೇಟ್ ಸಿಗುತ್ತೆ ಅಂತ ಅನುಕೂಲದಿಂದ ನಾವೆಲ್ಲ ಬೆಳೆಯನ್ನು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಬೆಳೀತಾ ಇದ್ದೀವಿ ಸರ್.
ಅನುಕೂಲ ಆಗ್ತದೆ. ಹ್ಞೂ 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 ಇದೇನಾ ಸರ್ ಇದು?
ಹಾಂ, ಇದು ಅವರೇ ಸರ್, ಇದು ಅವರೇ ಇದು.
ಹ್ಞೂ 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 ಇದನ್ನು ಹಾಕೊಂಡ್ರಿ?
ಹಾಂ, ಈ ತಿಂಗಳು ಅವರೇ ಅಂತೇಳಿ ಬರುತ್ತೆ ಸರ್ ಇದು. ಹಾಂ, ಇದನ್ನು ಹಾಕ್ಕೊಂಡಿದ್ದೀವಿ ಸರ್. ಇವಾಗ ಒಂದು ಸ್ವಲ್ಪ ನೀರಿನ ಅಭಾವದಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ ಸರ್ ತರಕಾರಿ.
ಹ್ಞೂ ಹ್ಞೂ ಇಲ್ಲಿ ಎಲ್ಲ ತರಕಾರಿ ಏನೇನು ಇದಾವೆ ಸರ್?
ಹಾಂ ಸರ್, ಇದೆಲ್ಲ ತರಕಾರಿ ಬೆಂಡೆ, ಚವಳೆ, ಕೊತ್ತಂಬರಿ, ಈ ನಡಬರಕ್ ಸೆಂಟ್ರಲ್ಲಿ ಗುಲಾಬಿನೂ ಮತ್ತೆ ಈಗ ಹೊಸದಾಗಿ ಸಸಿ ಮಾಡ್ಕೊಂಡು ನಾಟಿ ಮಾಡ್ಕೊತೀವಿ ಸರ್.
ಹಾಂ ರೀ. ನಾಟಿ ಮಾಡ್ತಾಯಿದ್ರಿ.
ಹಾಂ ಸರ್,
ಇದೆಲ್ಲ ಬಂದಂಗೆ ಬಂದಂಗೆ ಮಾರ್ಕೆಟಿಗೆ ಕಳಿಸ್ತೀರಿ?
ಬಂದಂಗೆ ಮಾರ್ಕೆಟ್. ಹಾಂ, ಮಾರ್ಕೆಟ್ ಇಲ್ಲೇ ನಮ್ಮ ಊರಲ್ಲೇ ವ್ಯವಸ್ಥೆ ಇದೆ ಸರ್, ನೆಲೋಗಿ ಇದೆ.
ಹಾಂ ರೀ.
ಅಲ್ಲೆಲ್ಲ ನಾವೇ ಸ್ವಂತ ಹೋಗಿ ನಮ್ಮ ಫಾದರ್ ಮತ್ತು ನಾವು ಹೋಗಿ ಮಾರ್ಕೊಂಡು ಹಣ ಇದು ಮಾಡ್ಕೊಳ್ತೀವಿ ಸರ್.
ಹ್ಞೂ ಹ್ಞೂ
ಹಾಂ, ಬೇರೆ ಯಾರಿಗೆ ದಲ್ಲಾಳಿಗೆ ಹಾಕೊಳ್ಳೋದಿಲ್ಲ ಸರ್ ನಾವು, ನಾವೇ ಸ್ವಂತ ಮಾಡ್ಕೊಳ್ತೀವಿ ಸರ್, ಮಾರ್ತೀವಿ ಸರ್.
ಹಾಂ, ನೀವೇ ಸಂತ್ಯಾಗ ಕುಂತು? ಹ್ಞೂ
ಇದು ಉಳ್ಳಾಗಡ್ಡಿ ಹಾಕಿದ್ದೀವಿ ಸರ್, ಇಲ್ಲಿ ಬೆಂಡೆ ಇದೆ, ಈ ಕಡೆ ಕೊತ್ತಂಬರಿ ಹಾಕಿದ್ದೀವಿ, ಇಲ್ಲಿ ಗುಲಾಬಿಯಾಗಿ ಮತ್ತೆ ರೀಸೆಂಟಾಗಿ ಅಗಿ ನಾಟಿ ಮಾಡ್ಕೊಂಡು, ಹಾಂ ಸರ್, ನಾಟಿ ಮಾಡ್ಕೊಂಡಿದ್ದೀವಿ.
ಹಾಂ ರೀ. ಹಾಂ ರೀ. ಓಹೋ. ಗುಲಾಬಿನ ಹಚ್ಚಿರಿ? ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಕಡೆ ಚವಳಿ ಇದೆ.
ಹ್ಞೂ ರೀ.
ಹಾಂ ಸರ್, ಹಾಗಲು ಎಲ್ಲ ಥರದ ತರಕಾರಿನೂ ಹಾಕ್ಕೊಂಡಿದ್ದೀವಿ ಸರ್ ನಾವು.
ಎಲ್ಲ ಥರದ ಕಾಯಿಪಲ್ಯನ ಹಾಕೊಂಡ್ರಿ? ಹ್ಞೂ ಹ್ಞೂ ಹ್ಞೂ
ಹಾಂ, ಈ ಕಡೆ ಮುಂದೆ ಗುಲಾಬಿ ಇದೆ ಸರ್,
ಇಲ್ಲಿ ಈ ಕಡೆ ಸಬ್ಸಿಗೆ.
ಅಲ್ಲಿ ಮುಂದೆ ಕೊತ್ತಂಬರಿ, ಸಬ್ಸಿ ಪಲ್ಯ ಮತ್ತು ಮೆಂತೆ, ಮುಲ್ಲಂಗಿ ಹಾಕ್ಕೊಂಡಿದೆ ಸರ್.
ಹ್ಞೂ ಹ್ಞೂ ಹಾಂ ರೀ.
ಹಾಂ,
ಒಟ್ಟು ಎಲ್ಲ ಥರದ ತರಕಾರಿನ ಹಾಕ್ಯಂಡ್ರಿ?
ಎಲ್ಲ ಥರದ ತರಕಾರಿಗಳು ಬೆಳೆ ಇದೆ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಇಲ್ಲಿ ಬೆಂಡೆ ಇದೆ, ಕೊತ್ತಂಬರಿ ಇದೆ, ಇಲ್ಲಿ ಚವಳಿ ಇದೆ, ಸಬ್ಸಿ ಪಲ್ಯ ಇದೆ, ಮತ್ತು ಆ ಕಡೆ ಮುಲ್ಲಂಗಿ ಇದೆ, ಚವಳಿ ಇದೆ.
ಹಾಂ ರೀ. ಹಾಂ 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 ರೀ.
ಹಾಗೆ ಯಾಕಂದರೆ ಒಂದು ಬೈ ಒಂದು ವಾರ ಒಂದು ಇದು ಬಂದರೆ ಮತ್ತೊಂದು ವಾರ ಬೆಂಡೆ ಬರುತ್ತೆ, ಮತ್ತೊಂದು ವಾರ ಮುಲ್ಲಂಗಿ, ಉಳ್ಳಾಗಡ್ಡಿ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಒಂದರಲ್ಲಿ ರೇಟ್ ಸಿಗಲಿಲ್ಲ ಅಂದರೆ ಮತ್ತೊಂದರಲ್ಲಿ ರೇಟ್ ಸಿಗುತ್ತೆ ಅಂತೇಳಿ ಉದ್ದೇಶದಿಂದ ನಾವು ಎಲ್ಲ ಮಿಕ್ಸ್ ಬೆಳೆಯನ್ನು ಬೆಳೀತಾ ಇದ್ದೀವಿ ಸರ್.
ಎಲ್ಲ ಮಿಕ್ಸ್ ಮಾಡಿರಿ. ಹ್ಞೂ
ಆದ ಕಾರಣಾಗಿ ನನಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗ್ತಾಯಿದೆ ಇದರಿಂದ. ಯಾಕಂದರೆ ಒಂದು ವಾರ ಈ ಬೆಳೆ ಬಂದರೆ ಮತ್ತೊಂದು ವಾರ ಆ ಬೆಳೆ ಬರುತ್ತೆ. ಹೀಗಾಗಿ ಎಲ್ಲ ಬೆಳೆ ಮಾಡೋದ್ರಿಂದ ನನಗೆ ತುಂಬ ಲಾಭ ಆಗ್ತಾಯಿದೆ ಅಂತೇಳಿ ಇದು ಮಾಡ್ತಾಯಿದ್ದೆ.
Okay sir.
ಇಲ್ಲಿ ನೋಡ್ಬೋದು ಸರ್ ನೀವು, ಈಗ ಇದ್ರ ಯಾವುದೋ ಗುಲಾಬಿ ಗಿಡದಲ್ಲಿ ಈ ಆ ಕಡೆ ಈ ಕಡೆ 8 ಫೀಟ್ ಸಾಲಿದೆ.
ಹಾಂ ರೀ.
ಈ ಸೆಂಟ್ರಲ್ಲಿ ಮತ್ತೆ ಮೊದಲು ಇದಕ್ಕಿಂತ ಮುಂಚೆ ಚೆಂಡು ಹೂವು ಹಾಕೊಂಡಿದ್ದೇವೆ.
ಹಾಂ ರೀ.
ಈ ಚೆಂಡು ಹೂವು ಆದಮೇಲೆ ಈ ಬೇಸಿಗೆಗೆ ಚೆಂಡು ಹೂವು ಬರೋದಿಲ್ಲ, ಆದ ಕಾರಣಾಗಿ ಜರ್ಮನ್ ಹೂವು ಅಂತೇಳಿ ಹಾಕೊಂಡಿದ್ದೀವಿ ಸರ್.
ಹಾಂ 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 ರೀ. ಹಾಂ ಹಾಂ ಹಾಂ
ಇದು ಜರ್ಮನ್ ಹೂವಿಂದ ತುಂಬ ಲಾಭ ಆಗುತ್ತೆ ನಮಗೆ. ಈ ಕಡೆ ಗುಲಾಬಿನೂ ಬರುತ್ತೆ, ಈ ನಡಬರಕಲ್ಲಿ ಜರ್ಮನ್ ಹೂವನೂ ಬರುತ್ತೆ
ಹಾಂ ರೀ. ಜರ್ಮನ್ ಬರುತ್ತೆ. ಗುಲಾಬಿ ಯಾವ ವೆರೈಟಿ ಆದ್ರಿ ಇದು?
ಸರ್. ಇದು ಬಟನ್ ಇದೆ ಗುಲಾಬಿ, ಆ ಕಡೆ ಡಚ್ ಅಂತೇಳಿ ಬ್ಲ್ಯಾಕ್ ಮ್ಯಾಜಿಕ್ ಇದೆ.
ಹಾಂ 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 ಎಷ್ಟು ವೆರೈಟಿ ಹಾಕಿರಿ ಸರ್ ಇದ್ರಾಗ?
ಇವತ್ತು ಬೆಳಗ್ಗೆನೆ ಹೂವು ಕಟಾವು ಮಾಡಿದೆ ಸರ್. ಹೂವು ಅಷ್ಟೊಂದೇನು ನಿಮ್ಗೆ ಕಾಣ್ತಾ ಇಲ್ಲ ಸರ್. ಇದು ಎರಡು ವೆರೈಟಿ ಇದೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಡಚ್ ಅಂತೇಳಿ ಬರುತ್ತೆ, ಅದು 180 220 ತನಕ ಒಂದು ದಿನಕ್ಕೆ 1 kgಗೆ ಹೋಗುತ್ತೆ ಸರ್.
ಹಾಂ ಹಾಂ
ಇದು ಬಟನು 180 150 ತನಕ ಮಾರ್ಕೆಟ್ ಇರುತ್ತೆ ಸರ್. ಇದು ಈಗ ಗುಲ್ಬರ್ಗ ಮಾರ್ಕೆಟಿಂಗ್ ಹಾಕ್ತೀವಿ ಸರ್ ನಾವು.
ಹಾಂ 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 ಎಲ್ಲಿ ಮಾರ್ಕೆಟ್ ಮಾಡ್ತೀರಿ ಸರ್ ಇದೆಲ್ಲ?
ಇಲ್ಲಿ ಜೇವರ್ಗಿ ಹಾಕಿದ್ದೇವೆ, ಸ್ವಲ್ಪ ಲಾಸ್ ಆಗಿದ್ದರಿಂದ ಅದಕ್ಕಾಗಿ ಡೈರೆಕ್ಟ್ ಮಾರ್ಕೆಟ್ಗೆ ಗುಲ್ಬರ್ಗಗೆ ಹೋಗಿ ತೊಗೊಂಡು ಹೋಗ್ತಾ ಇದೀವಿ ಸರ್ ನಾವು ಬೈಕ್ ಮೇಲೆ.
ಹಾಂ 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 ಈಗ ಈ ಗುಲಾಬಿ ಹೂವಕ್ಕೆ ಜಾಸ್ತಿ ಏನು ಸಮಸ್ಯೆ ಬರ್ತಾವೆ ಸರ್?
ಸರ್ ಸಮಸ್ಯೆ ಅಂದರೆ ಇದಕ್ಕೆ ಪೌಡ್ರಿ ಮಿಲ್ಡಿ ಮತ್ತು ಮತ್ತು ಥ್ರಿಪ್ಸ್ ಬರುತ್ತೆ ಸರ್, ಅಷ್ಟೇ ಸರ್.
ಹ್ಞೂ ರೀ.
ಮತ್ತು ಅದಕ್ಕೆ ಬೇವಿನ ಎಣ್ಣೆ, ಈ ಡಿಕಂಪೋಸರ್ ಇದೆ ನಮ್ಮ ಹತ್ರ, ಅದನ್ನು ಹೊಡಿತೀವಿ ಸರ್.
ಅದಕ್ಕೆಲ್ಲ ಏನು ಹೆಂಗೆ ಕಂಟ್ರೋಲ್ ಮಾಡ್ತೀರಿ ಸರ್? ಹಾಂ ರೀ. ಹ್ಞೂ.
ಮತ್ತು ಆಲ್ಮೋಸ್ಟ್ ಆಲ್ ಒಂದು ಸ್ವಲ್ಪ ಕೆಮಿಕಲ್ ಗೊಬ್ಬರನೂ ಯೂಸ್ ಮಾಡ್ತೀವಿ ಸರ್.
ಕಂಟ್ರೋಲ್ ಆಗಲಿಲ್ಲ ಅಂದ್ರೆ ಕೆಮಿಕಲ್ ಯೂಸ್ ಮಾಡಿ.
ಕಂಟ್ರೋಲ್ ಆಗಲಿಲ್ಲ ಅಂದರೆ ಕೆಮಿಕಲ್ ಗೊಬ್ಬರಕ್ಕೆ ಹೋಗ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಡಿಕಂಪೋಸರ್ ಮತ್ತು ಜೀವಾಮೃತನ ಮಾತ್ರ ಜಾಸ್ತಿ ಯೂಸ್ ಮಾಡ್ತೀವಿ ಸರ್ ಇದಕ್ಕೆ.
ಹ್ಞೂ ಹ್ಞೂ.
ಯಾಕೆಂದ್ರೆ ಡ್ರಿಪ್ ವ್ಯವಸ್ಥೆ ಇದೆ, ನಾವು ಅಲ್ಲಿ ಪೈಪಿಗೆ, ಸ್ಪ್ರಿಂಕ್ಲರ್ ಪೈಪಿಗೆ ಇದು ಕೊಟ್ಟು ಅಟ್ಯಾಚ್ ಮಾಡಿಬಿಟ್ಟು ಅದಕ್ಕೆ ಇದು ಮಾಡ್ತೀವಿ ಸರ್, ನೀರಿನ ಮುಖಾಂತರ ಬಿಡ್ತೀವಿ.
ಹೌದು ರೀ. ಹ್ಞೂ ಹ್ಞೂ.
ನಮ್ಮ ತೋಟದಲ್ಲಿ ಮನೆ ಮಾಡಿಕೊಂಡು ಯಾಕಂದರೆ ಹೆಲ್ಪ್ ಆಗುತ್ತೆ ಅಂದರೆ, ಈ ಗುಲಾಬಿ ಇದೆ ನಮ್ಮದು, ಈ ಬೆಳಗ್ಗೆ ಕಟಾವು ಮಾಡೋಕ್ಕೆ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ಆದ ಕಾರಣಕ್ಕಾಗಿ ನಾವು ಮನೆಯನ್ನು ಇಲ್ಲೇ ತೋಟದಲ್ಲಿ ಮಾಡ್ಕೊಂಡಿದ್ದೇವೆ. ಯಾಕಂದರೆ ಇಲ್ಲಿ ಗುಲಾಬಿ ಬೆಳಗ್ಗೆ ಕಟಾವು ಮಾಡಿಬಿಟ್ಟು ನಾವು ಮಾರ್ಕೆಟ್ ಕಳಿಸ್ಬಿಟ್ರೆ, ನಾನು ಮಾರ್ಕೆಟ್ ಹೋಗಿ ಹಾಕಿ ಬರೋ ಅಷ್ಟೊತ್ತಿಗೆ ಅವ್ರು ಬೇರೆ ಕೆಲಸನ ಮತ್ತೆ ಕಂಟಿನ್ಯೂ ಮಾಡ್ಕೊತಾ ಇರ್ತಾರೆ ಸರ್. ಆ ಊರಿಂದ ಬಂದು ಮಾಡಬೇಕಾದ್ರೆ ಟೈಮ್ ವೇಸ್ಟ್ ಆಗುತ್ತೆ.
ಅದೇ ಊರಿಂದ ಬಂದು ಮಾಡ್ಬೇಕಂದ್ರೆ ಟೈಮ್ ಹಿಡಿತದೆ.
ಮನೆಯನ್ನು ಹೊಲದಲ್ಲಿ ಮಾಡಿರೋದ ಕಾರಣದಿಂದ ಎಲ್ಲರೂ ನಾವು ಇಲ್ಲೇ ಹೊಲದಲ್ಲಿ ಹೂವು ಹರಿಯೋದು, ಅದು ಮಾಡೋದು, ಲೇಬರ್ ಕಮ್ಮಿ, ಲೇಬರ್ನಿಂದ ಬಂದು ಹರಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ ಕಾರಣವಾಗಿ ನಾವು ಎಲ್ಲಷ್ಟು ಮಂದಿ ಸೇರಿಬಿಟ್ಟು ಲೇಬರ್ ಆಳನ್ನು ಉಳಿತಾಯ ಮಾಡ್ದಂಗೆ ಆಗುತ್ತೆ ಸರ್. ನಾವು ಇಲ್ಲಿ ಎಲ್ಲ ಬೆಳಗ್ಗೆ ಕಟಾವು ಮಾಡಿದ್ರೆ ಹೂವು ಅದೇ ಲಾಭ, ಅದರಿಂದ ಲಾಭ ಜಾಸ್ತಿ ಉಳಿತಾಯ ಆಗುತ್ತೆ ಸರ್ ನಮಗೆ.
ಹ್ಞೂ ರೀ, ಅದೇ ಲಾಭ ರೀ. ಲೇಬರ್ ದುಡ್ಡು ಉಳ್ಸಿದ್ದೇ ಲಾಭ. ಹ್ಞೂ ರೀ.
ಹಾಂ, ಈ ಪ್ಲಾಟಲ್ಲಿ ಮತ್ತೆ ಪೇರು ಇದೆ ಸರ್.
ಹಾಂ ರೀ.
ಈ ಕಡೆ ಬಂದ್ಬಿಟ್ಟು ಡ್ರ್ಯಾಗನ್ ಇದೆ.
ಹಾಂ ರೀ.
ಇದು ಸೀಡ್ಲೆಸ್ ನಿಂಬೆ ಸರ್. ಇದು ಈ ಸೀಡ್ಲೆಸ್ ನಿಂಬೆ ಒಂದು 10 ಗಿಡ ಇದೆ ಸರ್ ಇದು.
ಎಷ್ಟು ಗಿಡ ಹಾಕಿರಿ? ಹಾಂ ಹಾಂ ಹಾಂ.
ಹಾಂ ಸರ್, ಈ ಸ್ಯಾಂಪಲ್ಗೋಸ್ಕರ ನೋಡಿದ್ದೀವಿ ಸರ್, ಹೆಂಗೆ ಮಾರ್ಕೆಟಿಂಗ್ ಆಗುತ್ತೆ ಇಲ್ಲೋ ಅಂತೇಳಿ ನೋಡ್ಕೊಳ್ಳೋಗೋಸ್ಕರ ಇದೊಂದು ಸ್ವಲ್ಪ ಗಿಡ ಹಾಕೊಂಡಿದ್ದೀವಿ.
ಹಾಂ ರೀ. ಕಾಯಿನೂ ಬಿಟ್ಟಾವ ರೀ?
ಕಾಯಿ ಬಿಟ್ಟಿದೆ ಸರ್, ಕಾಯಿ ತುಂಬ ಜಾಸ್ತಿ ಬಿಡುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್, ರುಚಿ ಇರುತ್ತೆ ಮತ್ತು ರಸ ಜಾಸ್ತಿ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ತುಂಬ ಅನುಕೂಲ ಇದೆ ಸರ್ ಇದು ಇದರಿಂದ.
ಹಾಂ ರೀ.
ಈ ಕಡೆ ಬಂದ್ಬಿಟ್ಟು ಡ್ರ್ಯಾಗನ್ ಇದೆ ಸರ್. ಒಂದು 40 ಕಂಬ ಡ್ರ್ಯಾಗನ್ ಹಾಕೊಂಡಿದ್ದೀವಿ ಸರ್ ನಾವು ಸ್ಯಾಂಪಲ್ಗೋಸ್ಕರ, ನಮ್ಮ ವಾತಾವರಣದಲ್ಲಿ ಬರುತ್ತೋ ಇಲ್ಲ ಅಂತೇಳಿ ಗೋಸ್ಕರ ಇದು ಮಾಡ್ಕೊಂಡಿದ್ದೀವಿ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಇದು ನೆಕ್ಸ್ಟ್ ಮುಂದೆ ಕಂಟಿನ್ಯೂ ಮಾಡ್ಬೇಕಂತೇಳಿ ನಮ್ಗೆ, ಯಾಕಂದರೆ ಜಾಸ್ತಿ ಲಾಭ ಆಗ್ತಾದೆ ಸರ್ ಇದು ಇದರಿಂದ.
ಹಾಂ, ಈಗ ಫ್ರೂಟಿಂಗ್ ಆಗ್ಯದ ರೀ?
ಈ ಫ್ರೂಟಿಂಗ್ ಆಗಿದೆ ಸರ್ ಇದು.
ಹಾಂ ಹಾಂ.
ಇಲ್ಲಿ ನಮ್ಮ ಹತ್ರ ಇಲ್ಲಿ ಗೌರ್ಮೆಂಟ್ ಸ್ಟಾಫ್ಗಳು ಮತ್ತು KVKದವರು ಇವರೆಲ್ಲ ಪರ್ಚೇಸ್ ಮಾಡ್ಕೊಳ್ತಿದ್ದಾರೆ ಸರ್.
ಹಾಂ ರೀ.
ನಮ್ಗೆ ಬೇಕು ಫೋನ್ ಹಚ್ಚಿ ಫೋನ್ ಹಚ್ಚಿ ತೊಗೊಂಡು ಅವರೇ ಇಸ್ಕೊಳ್ತಾರೆ. ಒಂದು ಕಾಯಿಗೆ 80 ಸರ್.
ಈಗ ಎಷ್ಟು ವರ್ಷದ ಗಿಡ ಅವ ಸರ್ ಇವು?
ಇದು 13 ತಿಂಗಳ ಗಿಡ ಇದೆ ಸರ್ ಇದು.
13 ತಿಂಗಳು ಆಗಲೇ ಫ್ರೂಟಿಂಗ್ ಬಂದದ ರೀ?
ಹಾಂ, 13 ತಿಂಗಳ ಗಿಡಕ್ಕೆ ಕಾಯಿ ಬಂದಿದೆ ಸರ್.
ಓಹೋ ಹೋ.
ಹಾಂ ಸರ್, ಇದು ಚೆನ್ನಾಗಿದೆ ಸರ್ ಇದು ವೆರೈಟಿ, ಮತ್ತು ಇದು ತುಂಬ ಲಾಭ ಆಗ್ತಿದೆ ಸರ್ ನಮಗೆ ಇದು ಡ್ರ್ಯಾಗನ್ ಫ್ರೂಟಿಂದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಮುಂದೆ ಕಂಟಿನ್ಯೂ ಮಾಡ್ಬೇಕಂತೇಳಿ ನಮ್ಮ ಉದ್ದೇಶ ಇದೆ. ನಾವು ಸ್ವಲ್ಪ ನೀರಿನ ಅಭಾವ ಇದರಿಂದ ಈ ಮುಂದೆ ನೆಕ್ಸ್ಟ್ ಮಾಡ್ಬೇಕು ಪ್ಲ್ಯಾನಿಂಗ್ ಇದೆ ಸರ್.
ಹ್ಞೂ ಹ್ಞೂ. ಡ್ರಾಗನ್ ಒಳಗೆ ಏನು ಬದನೆ ಮಾಡಿದ್ರೇನು ರೀ?
ಹಾಂ, ಡ್ರ್ಯಾಗನ್ ಒಳಗಡೆ ಕಾಯಿಪಲ್ಲೆ ಹಾಕೊಳ್ತೀವಿ ಸರ್ ನಾವು. ಚೆಂಡು ಹೂವು ಹಾಕೊಳ್ತಿದ್ದೀವಿ. ಚೆಂಡು ಹೂವು ತೆಗೆದುಬಿಟ್ಟು ಈ ಸದೇ ಬದನೆ ಹಾಕೊಂಡಿದ್ದೀವಿ ಸರ್.
ಹಾಂ ರೀ.
ಈ ಬದನೆನೂ ಒಂದು ಸ್ವಲ್ಪ ನೀರಿನ ಪ್ರಾಬ್ಲಮಿಂದ ಸ್ಟಾಪ್ ಮಾಡಿದೆ ಬದನೆ.
ಹಾಂ ಹಾಂ ಹಾಂ
ಈಗ ಇದು ರಿಮೂವ್ ಮಾಡಿ ಮತ್ತೆ ಈಗ ಮಸ್ತ್ ಜೂನ್ಗೆ ಮತ್ತೆ ಕಾಯಿಪಲ್ಯ ತರಕಾರಿ ಏನಾದರೂ ಹಾಕೊಳ್ತೀವಿ ಸರ್ ನಾವು.
ಹಾಂ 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 ಹಾಂ. ಒಟ್ಟು ಸಿಂಗಲ್ ಸಿಂಗಲ್ ಮಾಡ್ಯಾರ ಏನು ಮಾಡಿದ್ರು ಮಿಕ್ಸೇ ರೀ?
ಒಟ್ಟಾರೆ ಸಿಂಗಲ್ ಮಾಡೋದಿಲ್ಲ ಸರ್, ಎಲ್ಲಾದ್ರು ಮಿಕ್ಸ್ ಮಾಡ್ಕೊಳ್ತೀವಿ. ಯಾಕಂದರೆ ಇದರಲ್ಲಿ ಬರಲಿ ಸುಮ್ಮನೆ ವೇಸ್ಟ್ ಜಾಗ ಬಿಡಬೇಕಾಗುತ್ತೆ ಸರ್.
ಹೌದು ರೀ.
ಆದ ಕಾರಣಾಗಿ ಎಲ್ಲ ಅಷ್ಟು ಮಿಕ್ಸ್ ಮಾಡ್ಕೊಳ್ತೀವಿ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್. ಪೇರು ಇದು 200 ಗಿಡ, 200 ಗಿಡ ಇದೆ ಸರ್ ಇದು. ಹಾಂ, ಇದು ಅಲಾಬಾದ್ ಸಫೇದ್ ಅಂತ ವೆರೈಟಿ ಇದು.
200 ಗಿಡ ರೀ. ಅಲಹಾಬಾದ್ ಸಫೇದ್ ಹಾಕೊಂಡ್ರೇನು ರೀ?
ಹಾಂ ಸರ್, ಅಲಾಬಾದ್ ಸಫೇದ್ ಅಂತೇಳಿ.
ಯಾವ ಥರ ಕಾಯಿ ಹೆಂಗೆ ಬರ್ತದೆ ರೀ?
ಕಾಯಿ ಸೈನಿಂಗ್ ಇರುತ್ತೆ ಸರ್, ಕ್ವಾಲಿಟಿ ಇರುತ್ತೆ, ತುಂಬ ರುಚಿಕರವಾಗಿರುತ್ತೆ ಸರ್ ಇದು.
ಹಾಂ ಹಾಂ
ಮಾರ್ಕೆಟಿಂಗ್ ಮಾಡೋಳಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ ಸರ್ ಇದು.
ಹಾಂ. ಎಷ್ಟು ವರ್ಷದ ಗಿಡ ಅವ ಸರ್ ಇವು?
ಇದರಿಂದ ಇದು 12 ತಿಂಗಳ ಗಿಡ ಇದೆ ಸರ್ ಇದು.
12 ತಿಂಗ್ಳದಾಗ ಈ ನಮೂನೆ ಬಂದಾವ ರೀ.
ಹಾಂ, 12 ತಿಂಗಳ ಗಿಡ ಈ ನಮೂನೆ ಇದೆ ಸರ್.
ಪ್ರೂನಿಂಗ್ ಮಾಡಿಲ್ಲ ರೀ ಇನ್ನೂ?
ಸರ್ ಒಂದು ಸಲ ಪ್ರೂನಿಂಗ್ ಮಾಡಿದ್ದೀವಿ ಸರ್, ನಾವೇ ಪ್ರೂನಿಂಗ್ ಮಾಡ್ಕೊಂಡಿದ್ದೀವಿ ಸರ್ ಒಂದು ಸಲ.
ಹಾಂ ಹಾಂ ಹಾಂ.
ಹಾಂ ಸರ್,
ಈಗ ಕಾಯಿ ಕಟಿಂಗ್ ಆಗ್ಯದ ರೀ?
ಹಾಂ, ಕಟಿಂಗ್ ಆಗಿದೆ ಸರ್. ಇವಾಗ ಮತ್ತೆ ಹೂವು ಮತ್ತು ಚಿಗುರು ಬಿಡ್ತಾ ಇದೆ ಸರ್.
ಹಾಂ ರೀ.
ಈಗ ಅದರ ಒಳಗಡೆ ಪೇರು ಒಳಗಡೆ ಈ ಟಮಾಟೆಯನ್ನು ಹಾಕ್ಕೊಂಡಿದ್ದೀವಿ ಸರ್. ಯಾಕಂದ್ರೆ ನಾವು ವೇಸ್ಟ್ ಜಾಗ ಬಿಡಬಾರ್ದು ಅಂತೇಳಿ ಈ ಟಮಾಟಿನ ಹಾಕ್ಕೊಂಡಿದ್ದೀವಿ. ಟಮಾಟೆ ಕಟಿಂಗ್ ಆಗಿದೆ ಸರ್ ಆಲ್ರೆಡಿ.
ಆಗ್ಯದ ರೀ.
ಹ್ಞೂ, ಇದು ತೆಗಿತಾ ಇದೀವಿ ಸರ್ ಇವಾಗ.
ಎಷ್ಟು ಚೆನ್ನಾಗಿ ಪ್ಲಾನ್ ಮಾಡಿ ನೋಡಿರಿ ಸರ್.
ಹಾಂ ಸರ್, ಇದು ಇದೆಲ್ಲ ದಾರ ಕಂಬ.
ಕಂಬಗಳು ಚೆನ್ನಾಗಿ ಹಾಕೊಂಡ್ರಿ.
ಹಾಂ ಸರ್, ದಾರ ಕಟ್ಕೊಂಡು ಈ ಟಮಾಟೆ ಹಾಕ್ಕೊಂಡಿದ್ದೀವಿ ಸರ್ ಒಳಗಡೆ.
ನೋಡ್ಬೋದು ಫ್ರೆಂಡ್ಸ್, ಪೇರಿನಲ್ಲಿ ಒಂದು ಸಿಂಗಲ್ ಲೈನ್ ಟೊಮೊಟೊನ ಬೆಳ್ಕೊಂಡಿದ್ದಾರೆ. ಕಂಬಕ್ಕೆ ವೈರ್ ಹಾಕೊಂಡು ಎಷ್ಟು ನೀಟಾಗಿ ನೋಡ್ಬೋದು ಅರೇಂಜ್ ಮಾಡಿದ್ದಾರೆ. ಈಗ ಟೊಮೊಟೊ ಕೂಡ ಹಾರ್ವೆಸ್ಟಿಂಗ್ ಆಗಿದೆ. ಈಗ ಎಷ್ಟು ಬಂದದ್ರಿ ಟೊಮೊಟೊ?
ಸರ್, ಟೊಮೊಟೊ ಒಂದು 2 ಟನ್ನಿಗೆ ಬಂದಿದೆ ಇದರಲ್ಲಿ.
2 ಟನ್ ರೀ?
ಹಾಂ, 4 ಲೈನ್ ಇದೆ ಸರ್, ಸ್ವಲ್ಪ ಇದೆ.
ಹಾಂ ಹಾಂ ಹಾಂ.
ಹಾಂ ಸರ್, 4 ಲೈನಲ್ಲಿ 2 ಟನ್ ಬಂದಿದೆ ಸರ್.
4 ಲೈನಲ್ಲೇ ಬಂದದ್ರಿ. ಹಾಂ ಹಾಂ ಹಾಂ.
ಇದು 20 ರೂಪಾಯಿ ಕೆಜಿ ಹಂಗೆ ಇಲ್ಲೇ ಊರಲ್ಲೇ ಮಾರಿದ್ದೀವಿ ಸರ್. ಇಲ್ಲಿ ನೆಲೋಗಿ ನಮ್ಮ ಮಾರ್ಕೆಟಿಂಗ್ ಇದೆ, ಅಲ್ಲಿ ಹೋಗಿ ಮಾರ್ಕೊಂಡು ನಾವೇ ಸ್ವಂತವಾಗಿ ಮಾರ್ಕೊಂಡು ಬರ್ತೀವಿ ಸರ್.
ಹ್ಞೂ ರೀ. ಹ್ಞೂ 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 ಹ್ಞೂ.
ಹಾಂ ಸರ್,
ಸ್ವಲ್ಪ ಸ್ವಲ್ಪ ಇರೋದ್ರಿಂದ ನಿಮ್ಗೆ ಮಾರೋಕೆ ಅನುಕೂಲ ಆಗ್ಯದ ರೀ.
ಸ್ವಲ್ಪ ಮಾರಾಟ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಸರ್ ನಮಗೆ.
ಓಕೆ.
ಹಾಂ ಸರ್, ಬಾವಿ ಇದು ನಮ್ಮೆಲ್ಲ ತೋಟಕ್ಕೆ ಎಲ್ಲ ಹೊಲಗಳಿಗೆ ಇದೆಲ್ಲ ಇದರಿಂದ ನೀರು ಯೂಸ್ ಮಾಡ್ತೀವಿ ನಾವು.
ಹಾಂ ರೀ.
ಈ ಮಳೆಗಾಲದಲ್ಲಿ ಕ್ಯಾನಲ್ ನೀರು ಇರುತ್ತೆ ಸರ್, ಅವೆಲ್ಲ ನೀರು ಯೂಸ್ ಮಾಡಿದ ಮೇಲೆ ಬೇಸಿಗೆಯಲ್ಲಿ ಮತ್ತು ಇವು ಸ್ವಲ್ಪ ನೀರಿರುತ್ತೆ, ಇದನ್ನೇ ಇವು ಗಿಡಗಳಿಗೆ ಯೂಸ್ ಮಾಡ್ತಾ ಇದ್ದೀವಿ ಸರ್ ನಾವು.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ. ಗಿಡಗಳಿಗಾಯ್ತು, ನಡೋ ಕಾಯಿ ಪಲ್ಯಕ್ಕಾಯ್ತು.
ಹ್ಞೂ ಸರ್, ಕಾಯಿಪಲ್ಯ ಗಿಡಕ್ಕೆ, ಪೇರು ಗಿಡಕ್ಕೆ, ನಿಂಬೆ ಗಿಡಕ್ಕೆ, ಈ ಮಾವಿನ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಇದರಿಂದ ಯೂಸ್ ಮಾಡಿಕೊಂಡು ನಾವು ಸ್ವಲ್ಪ ನೀರಿನಲ್ಲಿ ಒಂದು ಅಚ್ಚುಕಟ್ಟ ಬೆಳೆಯೋದನ್ನು ಬೆಳೀತಾ ಇದ್ದೇವೆ ಸರ್ ನಾವು.
ಹಾಂ ರೀ.
ಹಾಂ, ಹತ್ತಿರ ಇರೋ ಬಾವಿ ಇರೋದ್ರಿಂದ ಇಲ್ಲಿ ನಾವು ಡಿಕಂಪೋಸರು, ಜೀವಾಮೃತ ಮತ್ತು ವರ್ಮಿ ವಾಶು, ಗೋಕೃಪಾಮೃತವನ್ನು ಇಲ್ಲೇ ಗಿಡದ ನೆರಳು ಇರೋದ್ರಿಂದ ಇಲ್ಲೇ ಮಾಡಿಕೊಂಡು ನಾವು ಈ ಬಾವಿ ನೀರು ಈ ಡ್ರಿಪ್ ಪೈಪ್ನಿಂದ ಸ್ಪ್ರಿಂಕ್ಲರ್ ಪೈಪ್ನಿಂದ ಹೋಗುತ್ತೆ ಮೇಲ್ಗಡೆ ಜಮೀನಿಗೆ.
ಹಾಂ ಹಾಂ ಹಾಂ. ರೆಡಿ ಮಾಡಿ. ಹಾಂ ರೀ. ಹಾಂ ರೀ.
ಆದರೆ ಇಲ್ಲಿ ಬ್ಯಾಟ್ರಿ ಪಂಪ್ ನಮ್ಮ ಚಾರ್ಜಿಂಗ್ ಪಂಪ್ನಿಂದ ಪೈಪಿಗೆ ಒಂದು ಹೋಲ್ ಹಾಕ್ಕೊಂಡು ಕಲೆಕ್ಷನ್ ಕೊಟ್ಟು ಇಲ್ಲಿಂದ
ಹಾಂ. ಇಲ್ಲಿಂದ ಡಂಪ್ ಮಾಡ್ತೀರಿ?
ಸಪ್ಲೈ ಆಗುತ್ತೆ ಸರ್ ಎಲ್ಲ ಜಮೀನಿಗೆ ನಮಗೆ.
ಹೋ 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 ಹೋ. ಹಾಂ ಹಾಂ ಹಾಂ.
ಹಾಂ ಸರ್,
ನೋಡ್ಬೋದು ಫ್ರೆಂಡ್ಸ್, ಇದು ಬಾವಿಯಿಂದ ಬಂದಂಥ ಪೈಪ್ ಇದು ಸ್ಪ್ರಿಂಕ್ಲರ್ ಪೈಪನ್ನು ಹಾಕೊಂಡಿದ್ದಾರೆ. ಇಲ್ಲಿಂದ ಪೂರ್ತಿ ಜಮೀನಿಗೆ ಮುಂದೆ ಕನೆಕ್ಷನ್ ಇದೆ. ಇಲ್ಲಿ ಈ ಪೈಪ್ಗೆ ಹೋಲ್ ಮಾಡ್ಕೊಂಡು ಸ್ಪ್ರೇಯರ್ ಪಂಪ್ನಿಂದ ಕನೆಕ್ಟ್ ಮಾಡಿ ಸ್ಪ್ರೇಯರ್ ಪಂಪ್ ಆನ್ ಮಾಡಿದ್ರೆ ಸಾಕು, ಈ ಮೋಟ್ರಿಂದ ನೀರು ಹೋಗೋ ನೀರಿಗೆ ಈ ಸ್ಪ್ರೇಯರಲ್ಲಿರೋ ನೀರು ಪ್ರೆಷರಿಂದ ನಾವು ಜೀವಾಮೃತ ಆಗಲಿ, ವೇಸ್ಟ್ ಡಿಕಂಪೋಸರ್ ಆಗಲಿ, ಗೋಕೃಪಾಮೃತ ಆಗಲಿ, ಈ ರೀತಿ ಐಡಿಯಾ ಮಾಡಿಕೊಂಡು ಅವರು ತೋಟಕ್ಕೆ ಕೊಡ್ತಾ ಇದ್ದಾರೆ.
ಇದು ನಮ್ಮ ಹೊಲದ ದಂಡಿ ಬದುವಿನಲ್ಲಿ ಈ ಕಡೆ ರಾಮಫಲ ಇದೆ, ಈ ಕಡೆ ತೆಂಗಿನ ಗಿಡ ಇದೆ.
ಹಾಂ ರೀ. ಹಾಂ ರೀ.
ಯಾಕಂದ್ರೆ ನೀರು ತೆಂಗಿನ ಗಿಡ ಒಂದು 15 ಗಿಡ ಇದೆ ಸರ್.
ತೆಂಗಿನ ಗಿಡ ಎಷ್ಟು ರೀ?
ಯಾಕೆ ಹಾಂ ಸರ್, ಹಾಂ ಬಾರ್ಡ್ರಲ್ಲಿ ಹಾಕ್ಕೊಂಡಿದೆ ಸರ್.
15 ಗಿಡ ಬಾರ್ಡ್ರನಾಗ ಹಚ್ಕೊಂಡ್ರಿ.
ಯಾಕಂದ್ರೆ ನೀರು ಜಾಸ್ತಿ ತಂಪು ಇರೋದ್ರಿಂದ ಈ ದಂಡಿಗೆ ತೆಂಗಿನ ಗಿಡ, ರಾಮಫಲ, ಆ ಕಡೆ ಬಾಳೆ ಹಾಕ್ಕೊಂಡಿದ್ದೀವಿ ಸರ್.
ಹಾಂ ರೀ. ರಾಮಫಲ ಎಷ್ಟು ರೀ?
ಸರ್, ರಾಮಫಲ ಒಂದು 10 ಗಿಡ ಇದೆ ಸರ್ ನಮ್ಮದು.
ಓಹೋ, ಹಣ್ಣನ್ನು ಬಂದವ್ರಿ?
ಹಾಂ ಹಾಂ, ಹಣ್ಣು ಬಂದಿದೆ ಸರ್ ರಾಮಫಲ.
ಹಾಂ ಹಾಂ.
ಹಾಂ ಹಾಂ ಸರ್, ಇಲ್ಲಿ ನಮ್ಮ ಕಸ್ಟಮರ್ ಇದ್ದಾರೆ ಸರ್, ನಮಗೆ ಬೇಕು ಇವರು ಸ್ಟಾಫ್ಗಳು, ಗೌರ್ಮೆಂಟ್ ಸ್ಟಾಫ್ಗಳು ಅವರೆಲ್ಲ ಬಂದು ತೊಗೊಂಡು ಹೋಗ್ತಾರೆ ನಮ್ಮ ಹೊಲಕ್ಕೆ ಬಂದು ಸರ್.
ಇದನ್ನು ಸಂತೆಗೆ ಮಾರ್ತೀರಿ? ಹಾಂ ಹಾಂ. ಹೊಲಕ್ಕೆ ಬಂದು ಒಯ್ತಾರೆ ರೀ?
ಹಾಂ, ಹೊಲಕ್ಕೆ ಬಂದು ತೊಗೊಂಡು ಹೋಗ್ತಾರೆ ಸರ್.
ಹಾಂ ಹಾಂ. ಹಣ್ಣು ಎಷ್ಟು ವರ್ಷದಿಂದ ಆಯ್ತು ರೀ ಬುಡಕ್ಕೆ ಇವು?
ಸರ್, ಇದು ಹಣ್ಣು ಇದೇ ಫಸ್ಟ್ ಇದು ಸರ್, ಇದು ಹಣ್ಣು ಬರ್ತಾ ಇರೋದು.
ಹ್ಞೂ ಹ್ಞೂ.
ಹಾಂ ಸರ್, ಹಾಂ ಚೆನ್ನಾಗಿ ಬಿಟ್ಟಿದೆ ಸರ್ ಈಗ.
ಚೆನ್ನಾಗಿ ಬಿಟ್ಟದ ಸರ್ ಹಣ್ಣು. ಹಾಂ ಹಾಂ.
ಹಾಂ, ಆ ಕಡೆ G9 sir ಬಾಳೆ ಅಂತೇಳಿ ಜವಾರಿ.
ಬಾಳೆ ಯಾವ ವೆರೈಟಿ ರೀ? ಹಾಂ ಹಾಂ.
ಬಾಳೆ ಎಷ್ಟು ಗಿಡ ಅವ ಸರ್?
ಸರ್ ಬಾಳೆ ಒಂದು 5 ಗಿಡ ಹಾಕೊಂಡಿದ್ದೀವಿ ಸರ್, ನೋಡ್ಬೇಕಂತೇಳಿ ಹೆಂಗೆ ಬರುತ್ತೆ ಅಂತೇಳಿ ನಮ್ಗೆ.
ಹಾಂ ಹಾಂ ಅದನ್ನು ಗೊನೆ ಬಿಟ್ಟದ್ರಿ?
ಹಾಂ ಹಾಂ, ಗೊನಿ ಬಿಟ್ಟಿದೆ ಸರ್ ಆ ಕಡೆ ಬಾಳೆ.
ಹ್ಞೂ ಹ್ಞೂ ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರಿ?
ಹಾಂ ಸ್ವಲ್ಪ ಹಾಂ ಎಲ್ಲನೂ ಸ್ವಲ್ಪ ಸ್ವಲ್ಪ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ಬೋದು ನಾವು ಈ ಅಡಿಕೆ ಗಿಡವನ್ನು ನಮ್ಮ ವಾತಾವರಣಕ್ಕೆ ಯಾವ ರೀತಿ ಬರುತ್ತೆ ಅಂತೇಳಿ ನೋಡೋಕ್ಕೋಸ್ಕರ ನಾವು ಒಂದು ಸ್ಯಾಂಪಲ್ ಆಗಿ ಒಂದು 5 ಗಿಡ ಹಾಕೊಂಡಿದ್ದೀವಿ.
ಹಾಂ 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 ಚಲೋನೇ ಬಂದದ ರೀ.
ಇದು ಸಕ್ಸಸ್ ಚಲೋನೇ ಬಂದಿದೆ, ಬಟ್ ಪರವಾಗಿಲ್ಲ.
ಹಾಂ, ಮುಂದೆ ಹೆಂಗೆ ಆಗ್ತದ ನೋಡಿ.
ಮುಂದೆ ಹೆಂಗಾಗುತ್ತೆ ಅಂತೇಳಿ ಕಾಯಿ ನೋಡಿಕೊಂಡು ಮತ್ತೆ ಮುಂದೆ ಏನು ಮಾಡಬೇಕೋ ಏನು ಇಲ್ಲ ಅಂಬುದೇ ಡಿಸೈಡ್ ಮಾಡಿ ನೆಕ್ಸ್ಟ್ ದಿನದಲ್ಲಿ ನಿಮಗೆ ಹೇಳ್ಬೋದು ಸರ್, ನೀವು ತೋರಿಸ್ಬೋದು ನಿಮ್ಗೆ.
ಹಾಂ ಹಾಂ ಒಟ್ಟಿನಲ್ಲಿ ತೆಂಗು, ಅಡಿಕೆ, ಬಾಳೆ, ರಾಮಫಲ, ಸೀತಾಫಲ, ಪೇರು ಎಲ್ಲನೂ ಪ್ರಯೋಗ ಮಾಡ್ತಾ ಇದ್ದೀರಿ.
ಅಡಿಕೆ ಬಾಳೆ ಎಲ್ಲ ಮಿಕ್ಸ್ ಹಾಂ ಎಲ್ಲ ಇದೆ. ಹಾಂ ಎಲ್ಲ ಪ್ರಯೋಗ ಮಾಡ್ತಾಯಿದ್ದೀವಿ ಸರ್ ನಾವು. ಆ ಕಡೆ ಕಾಶ್ಮೀರಿ ಆಪಲ್ ಸದ್ಯಕ್ಕೆ ಇದೆ ಸರ್, ಬಟರ್ ಫ್ರೂಟ್ ಇದೆ, ಸಂತ್ರ ಇದೆ.
ಓಕೆ ಸರ್. ಓಹೋ. ಹಾಂ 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 ಹಾಂ
ಹಾಂ ಸರ್, ವಿಳ್ಯದೆಲ್ಲಿನೂ ಹಾಕೊಂಡಿದ್ದೀವಿ ಸರ್ ಒಂದು 5 ಗಿಡ ಅಂತೇಳಿ.
ಹಾಂ ಹಾಂ ಬಂದೈತೆ ಸರ್?
ಹೆಂಗೆ ಬರುತ್ತೆ ವಾತಾವರಣ. ಹಾಂ ಬಂದಿದೆ ಸರ್, ಸಿಗ್ತಾ ಇದೆ ಸರ್ ಗಿಡ.
ಹ್ಞೂ ಹ್ಞೂ ಓಕೆ ರೀ.
ಹಾಂ ಸರ್, ಈ ಪ್ಲಾಟಲ್ಲಿ ಮಾವು ಇದೆ, ಆ ಕಡೆ ನಿಂಬೆ ಇದೆ, ಚಿಕ್ಕು ಇದೆ, ಈ ಕಡೆ ಮತ್ತೆ ಒಳಗಡೆ ಸೆಂಟ್ರಲ್ಲಿ ಅಲ್ಲೊಂದು ಅಲ್ಲೊಂದು ದಾಳಂಬ್ರಿ ಇದೆ.
ಹಾಂ ರೀ. ಹಾಂ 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 ರೀ.
ಹಾಂ ದಾಳಂಬ್ರಿನ ಹಾಕೊಂಡಿದ್ದೀವಿ ಸರ್.
ದಾಳಿಂಬ್ರೆನ ಹಾಕಿರಿ? ಹಾಂ ಹಾಂ ಹಾಂ
ಈ ಮತ್ತೆ ಈ ಕಡೆ ಸೈಡಿಗೆ ಒಂದು ಸ್ವಲ್ಪ ಜಾಗ ಇರೋದ್ರಿಂದ ಈ ಗೋಲ್ಚಡಿ ಅಂತೇಳಿ ಹೂವು ಬರುತ್ತೆ ಸರ್.
ಗುಲ್ಚಡಿ. ಹಾಂ
ಹಾಂ ಗೋಲ್ಚಡಿ ಇವು ಹೂವನ ಹಾಕೊಂಡಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಯಾಕಂದ್ರೆ ಅಷ್ಟೇ ವೇಸ್ಟ್ ಜಾಗ ಬಿಡಬಾರ್ದು ಅಂತೇಳಿ ಹಾಕೊಂಡಿದ್ದೀವಿ ಸರ್. ಈ ವರ್ಷ ಮಾವಿನ ಗಿಡದಲ್ಲಿ ಹೂವು ಕಾಯಿ ಚೆನ್ನಾಗಿ ಬರ್ತಾಯಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದೇ ಫಸ್ಟ್ ಫಸಲು ಇದು ಮಾವಿನ ಗಿಡ.
ಹೌದು ಸರ್. ಗುಲ್ಚಡಿ ಹೂವನು ಬಂದೈತಿ, ಮಾವಿನ ಕಾಯಿನೂ ಬಂದೈತಿ ರೀ.
ಹಾಂ ಗುಲ್ಚಡಿ ಹೂವು. ಹಾಂ ಸರ್, ಗುಲ್ಚಡಿ ಹೂವನು ಬಂದಿದೆ, ಮಾವಿನ ಗಿಡ ಬಂದಿದೆ ಸರ್.
ಹ್ಞೂ ಹ್ಞೂ ಮಾವಿನ ಗಿಡ ಎಷ್ಟು ಅವ ರೀ?
ಮಾವಿನ ಗಿಡ ಒಂದು 25 ಗಿಡ ಇದೆ ಮಾವಿನ ಗಿಡ.
ಹ್ಞೂ ಹ್ಞೂ
ಹಾಂ ಸರ್, ಇದು ಮಲ್ಲಿಕಾ ಮತ್ತು ಆಪೂಷ್ ಅಂತೇಳಿ ವೆರೈಟಿ ಇದೆ.
ಹಾಂ ರೀ.
ಇದು ಕಾಶ್ಮೀರಿ ಆಪಲ್ ಗಿಡ ಸರ್ ಇದು.
ಆ್ಯಪಲ್ ಹಾಕಂಡ್ರಿ?
ಹಾಂ ಕಾಶ್ಮೀರಿ ಆಪಲ್ ಗಿಡನೂ ಹಾಕೊಂಡಿದ್ದೀವಿ. ಆ ಕಡೆ ದಾಳಂಬ್ರಿ ಇದೆ. ಒಂದೊಂದು ಸೆಂಟ್ರಲ್ಲಿ ಒಂದೊಂದು ಹಾಕೊಂಡಿದ್ದೀವಿ ಸರ್, ಯಾಕಂದರೆ ವೇಸ್ಟ್ ಜಾಗ ಬಿಡಬಾರ್ದು.
ಹಾಂ ಹಾಂ ಹಾಂ
ಮತ್ತು ಆ ಗಿಡ ಬರುವಂಟು ಈ ಗಿಡವನ್ನು ಸ್ವಲ್ಪ ಡೆವಲಪ್ ಆಗಿ ಇನ್ನು ಮುಂದೆ ಇದನ್ನು ಫಸಲು ಕೊಡ್ಬೋದು ಅಂತೇಳಿ ಅದಕ್ಕೋಸ್ಕರ ಮಾಡ್ಕೊಂಡಿದ್ದೀವಿ ಸರ್ ನಾವು.
ಹಾಂ ರೀ. ಡೆವಲಪ್ ಆಗ್ತಾರೆ. ಹ್ಞೂ ಹ್ಞೂ ಚಿಕ್ಕು ಎಷ್ಟು ಇದಾವೆ ಸರ್?
ಚಿಕ್ಕು ಒಂದು 25 ಗಿಡ ಇದೆ ಸರ್.
ಹ್ಞೂ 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 ಅದನ್ನು ಕಾಯಿ ಬಿಡ್ತಾ ಇದೆ ಸರ್?
ಹಾಂ ಸರ್, ಅದನ್ನು ಕಾಯಿ ಬಿಡ್ತಾ ಇದೆ, ಬಿಟ್ಟಿದೆ ಸರ್ ಕಾಯಿನೂ. ಹಾಂ ಸರ್,
ಹ್ಞೂ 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 ನಿಂಬೆ ಎಷ್ಟು ಇದಾವೆ ರೀ?
ನಿಂಬೆ ಒಂದು 15 ಗಿಡ ಇದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ ಜವಾರಿ ಇದೆ ಒಂದು ಸ್ವಲ್ಪ, ಟೋಟಲ್ ಆಗಿ ಒಂದು 50 ಗಿಡ ಇದೆ ಸರ್, ಎಲ್ಲ ನಿಂಬೆ ಸೇರಿದೆ.
ಜವಾರಿ ಮತ್ತು ಬಾಲಾಜಿ.
ಇದು ಬಾಲಾಜಿ ಅಂತೇಳಿ ಬರುತ್ತೆ ಸರ್. ಹಾಂ ಸರ್, ಅವೆಲ್ಲ ಸೇರಿ ಒಂದು 50 ಗಿಡ ಇದೆ ನಿಂಬೆ.
ಹಾಂ ಹಾಂ ಹ್ಞೂ ಹಾಂ ಮತ್ತು ಸೀಡ್ಲೆಸ್ ಲೆಮನ್ ಐತಿ.
ಸೀಡ್ಲೆಸ್ ನಿಮ್ಮ ನಿಂಬೆನೇ ಇದೆ ಸರ್ ಆ ಕಡೆ.
ಹ್ಞೂ ಹ್ಞೂ
ಹಾಂ, ಆ ಕಡೆ ನನಗೆ ನೀರಿನ ಅಭಾವ ಇರೋದ್ರಿಂದ 2 ಲೈನು ಗುಲಾಬಿ ಮತ್ತೆ ಹಾಕೊಂಡು ನ್ಯೂ ಪ್ಲಾಂಟೇಶನ್ ಮಾಡ್ಕೊಂಡಿದ್ದೇವೆ.
ಹ್ಞೂ ಹ್ಞೂ
ಯಾಕೆಂದ್ರೆ ನೀರು ಅದಕ್ಕೆ ಸಾಲ್ತಾ ಇಲ್ಲ ಅಂದ್ರೂ ಇದಕ್ಕೆ ಏನೋ ಟ್ರೈ ಮಾಡೋಣ ಅಂತೇಳಿ ಇವು ನೀರು ಉಳಿದ್ರೆ ಇದಕ್ಕೆ ಹಾಕ್ಬೇಕು ಅಂತೇಳಿ ಪ್ಲ್ಯಾನಿಂಗೋಸ್ಕರ ಈ ಒಂದು ಸ್ವಲ್ಪ 2 ಲೈನ್ ಗುಲಾಬಿ ಮಾಡ್ಕೊಂಡಿದ್ದೀವಿ.
ನೀರು ಸ್ವಲ್ಪ ಉಳಿದ್ರೆ ಇದಕ್ಕೆ ಆಗಲಿ ಅಂತ. ಹ್ಞೂ ಹ್ಞೂ
ಅದರಲ್ಲೇ ಈರುಳ್ಳಿ ಹಾಕೊಂಡಿದ್ದೀವಿ. ಯಾಕಂದ್ರೆ ಸ್ವಲ್ಪ ಬಿಸಿಲಿಗೆ ತಂಪು ವಾತಾವರಣ ಗುಲಾಬಿ ಗಿಡಕ್ಕೆ ಇರಲಿ ಅಂತೇಳಿ ಇವು ಉಳ್ಳಾಗಡ್ಡಿ ಸೇಫ್ಟಿಯಾಗಿ ಅದಕ್ಕೆ ಇದು ಮಾಡ್ಕೊಂಡಿದ್ದೀವಿ ಸರ್.
ಹಾಂ
ಇಲ್ಲಿ 2 ಲೈನ್ ಉಳ್ಳಾಗಡ್ಡಿ ಹಾಕೊಂಡಿದ್ದೀವಿ.
ಈ ಗುಲಾಬಿಗನ ಆಸರ ಆಗ್ತದೆ ರೀ, ಉಳ್ಳಾಗಡ್ಡಿನ ಆಗ್ತಾವೆ ರೀ.
ಉಳ್ಳಾಗಡ್ಡಿಗೂ ಆಸರ ಆಗುತ್ತೆ ಸರ್ ಇದು. ಹಾಂ
ಹ್ಞೂ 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 ಚಲೋ ಮಾಡಿರಿ ಸರ್.
ಹಾಂ, ನೀರಿನ ಸಮಸ್ಯೆ ಸ್ವಲ್ಪ ಕಮ್ಮಿ ಜಾಸ್ತಿ ಇದೆ ಸರ್.
ಒಟ್ಟಿನಲ್ಲಿ ನೀರಿನ ಸಮಸ್ಯೆ ಸರ್. ಹ್ಞೂ
ಯಾಕಂದ್ರೆ ಅದರಲ್ಲಿ ಮಳೆ ಕಮ್ಮಿ ಇದೆ ವರ್ಷ, ವಾತಾವರಣ ಬಿಸಿಲು ಜಾಸ್ತಿ ಇದೆ, ಅದಕ್ಕಾಗಿ ನೀರಿನ ಅಭಾವ ಭಾಳ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದೀವಿ ಸರ್ ನಾವು.
ಹೌದು ರೀ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು.
ನಾವು ನೀರಾವರಿ ಈ ಪ್ಲಾಟ್ ನೋಡಿದ್ದೀವಿ.
ಹಾಂ ರೀ.
ಈಗ ಕ್ಯಾನಲ್ ನೀರಿನ ಅನುಕೂಲದಿಂದ ನಾವು ಈ ಪ್ಲಾಟಲ್ಲಿ ಮೆಣಸಿನಕಾಯಿ, ಆ ಕಡೆ ತೊಗರಿ ಇದೆ, ಆ ಕಡೆ ಹತ್ತಿ ಇದೆ, ಇವೆಲ್ಲ ಬೆಳೀತಾ ಇದ್ದೀವಿ.
ಹಾಂ ರೀ. ಹಾಂ ಹಾಂ
ಇಲ್ಲಿ ಮೆಣಸಿನ್ಕಾಯಿ ಪ್ರೊಸೆಸ್ ಮಾಡ್ತಾಯಿದ್ದೀವಿ ನಾವು.
ತೊಗರಿ ಎಷ್ಟಾಗ್ಯದ ರೀ?
ತೊಗರಿ ಒಂದು 70-85 ಕ್ವಿಂಟಲ್ ಆಗಿದೆ ಸರ್. ಇನ್ನೂ ಕಾಟ ಮಾಡಿಲ್ಲ, ಮನೇಲಿ ಹಚ್ಚಿದ್ದೀವಿ.
ಹಾಂ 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 ಹಾಂ
ಒಂದು 70-85 ಕ್ವಿಂಟಲ್ ಆಗ್ಬೋದು. ಹತ್ತಿ ಮಾತ್ರ 95 ಕ್ವಿಂಟಲ್ ಆಗಿದೆ. ಹತ್ತಿ ಕೊಟ್ಟಿದ್ದೀವಿ ಸರ್.
ಮಾರಿರ?
ಹತ್ತಿ?
ಹಾಂ, ಹತ್ತಿ ಮಾರಿದ್ದೀವಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ರೇಟ್ ಕಮ್ಮಿ ಇರೋದ್ರಿಂದ ಇನ್ನೂ ಕೊಟ್ಟಿಲ್ಲ ಸರ್.
ಇನ್ನೂ ಕೊಟ್ಟಿಲ್ಲ ರೀ?
ಒಂದು ಸ್ವಲ್ಪ ಇಟ್ಕೊಂಡು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಕೊಡ್ಬೇಕಂತೇಳಿ ಪ್ರೊಸೆಸಿಂಗ್ ನಡೀತಾಯಿದೆ ಸರ್.
ಯಾವ ವೆರೈಟಿ ಆದ್ರಿ ಮೆಣಸಿನ್ಕಾಯಿ?
ಸರ್, ಇದು 5531 ಇದೆ. ಮತ್ತು ಆ ಕಡೆ ತೇಜ ವೆರೈಟಿ ಅಂತೇಳಿ ಹಾಕ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಹೊಸ ಪ್ಲಾಂಟೇಶನ್ ಮಾಡ್ಕೊಂಡಿದ್ದೀವಿ ಈ ವರ್ಷ.
ಹ್ಞೂ ಹ್ಞೂ ಇಲ್ಲಿ ಕಾಯಿ ಆರ್ಸ್ಲಕತ್ತೀರೇನು ರೀ?
ನಮ್ಮ ಹಾಂ, ಇಲ್ಲಿ ಕಾಯಿ ಆರಿಸ್ತಿದ್ದಾರೆ ನಮ್ಮ ಮನೆಯವರೆಲ್ಲ ಈ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಇದು 5531 ಸರ್ ಇದು.
ಹ್ಞೂ ಹ್ಞೂ ಇದರಲ್ಲಿ ಡಿಸ್ಕಲರ್ ಆಗಿರೋವು ತೆಗಿತಾರೇನು ರೀ?
ಹಾಂ, ಡಿಸ್ಕಲರ್ ಆಗಿ ರಿಮೂವ್ ಮಾಡಿ ಚಲೋ ಕಾಯಿ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತೇಳಿ ಮಾಡ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಹಾಂ ಸರ್,
ಅದು ತೇಜ ಸರ್ ಅದು?
ಅದು ತೇಜ ವೆರೈಟಿ ಸರ್. ಇದು ಹೊಸ ಸರ್, ಇದು ಜಾಸ್ತಿ ಖಾರ ಇರುತ್ತೆ ಸರ್ ಇದು.
ಅದ್ರದ್ದೇನು ಸ್ಪೆಷಲ್ ಅದ ರೀ? ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಭಾಗಕ್ಕೆ ಜಾಸ್ತಿ ಜನ ಯಾರೂ ಹಾಕೊಳ್ಳಲ್ಲ ಸರ್. ಹೊಸ ಪ್ರಯತ್ನ ಸರ್ ಇದು ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಆ ಕಡೆ ಬಂದ್ಬಿಟ್ಟು ವಂಡರ್ ಹಾರ್ಟ್ ಅಂತೇಳಿ ಅದನ್ನು ಹೊಸ ಪ್ಲಾಂಟಿಂಗ್ ಸರ್. ಅದು ಬೈಯರ್ ಕಂಪ್ನಿದು.
ಹ್ಞೂ ಹ್ಞೂ
ಯಾರೂ ಇನ್ನೂವರೆಗೂ ಇಲ್ಲಿ ಜಾಸ್ತಿ ಯಾರೂ ಮಾಡಿಲ್ಲ ಸರ್. ಇದು ಫಸ್ಟ್ ನಾವೇ ಮಾಡ್ತಾ ಇರೋದು ಸರ್ ಇಲ್ಲಿ.
ಹ್ಞೂ ಹ್ಞೂ ಇದು ತೇಜ ವೆರೈಟಿ, ಅದು ವಂಡರ್ ಹಾಟ್.
ಹಾಂ, ತೇಜ ವೆರೈಟಿ ಸರ್. ಹಾಂ ಸರ್, ವಂಡರ್ ಹಾರ್ಟ್ ಅಂತೇಳಿ ಸರ್.
ಹ್ಞೂ ಹ್ಞೂ ಇದು ರೀ
ಅದು 5531 ಸರ್, ಮಾಮೂಲಿ ವೆರೈಟಿ ಅದು. ಹಾಂ ಸರ್, ಸಿಜೆಂಟಾ ಕಂಪ್ನಿದು.
5531. ಹ್ಞೂ ಹ್ಞೂ ಇವು ಮೂರಾಗ ಯಾವ್ದು ಖಾರ ಜಾಸ್ತಿ ರೀ?
ಹಾಂ ಸರ್, ಇದು ತೇಜಾಗೆ ಜಾಸ್ತಿ ಖಾರ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಈ 5531 ಜಾಸ್ತಿ ಖಾರ ಇದೆ. ಆ ವಂಡರ್ ಹಾರ್ಟ್ ಖಾರ ಜಾಸ್ತಿ ಕಮ್ಮಿ ಸರ್, ಬಟ್ ಕ್ವಾಲಿಟಿ ಕಲರ್ ಜಾಸ್ತಿ ಕಲರ್ ಇರುತ್ತೆ, ಶೈನಿಂಗ್ ಇರುತ್ತೆ ಸರ್.
ಹ್ಞೂ ಕಲರ್ ಚೆನ್ನಾಗಿರುತ್ತೆ.
ಅದು ಮಾರ್ಕೆಟಿಗೆ ಮೆಚ್ಚುಗಾರಿಕೆ ಇದೆ ಸರ್ ಅದು.
ಹ್ಞೂ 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 ಹಾಂ ರೀ ಸರ್, ಸಾಮಾನ್ಯವಾಗಿ ಎಷ್ಟು ತರಕಾರಿಗಳು ಬೆಳಿತೀರಿ ಸರ್ ನೀವು?
ಹಾಂ ಸರ್, ನಾವು ಓವರಾಲ್ ಎಲ್ಲ ತರಕಾರಿ ಬೆಳೆ ಇದೆ. ಈಗ ನೀರಿನ ಅಭಾವದಿಂದ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಈಗ ಬೆಂಡೆ ಇದೆ, ಕೊತ್ತಂಬರಿ ಇದೆ, ಚವಳಿ ಇದೆ, ತಿಂಗಳು ಅವರೆ ಇದೆ, ಉಳ್ಳಾಗಡ್ಡಿ ಇದೆ, ಮತ್ತು ಆ ಕಡೆ ಮುಲ್ಲಂಗಿ ಇದೆ, ಸಬ್ಸಿ ಪಲ್ಯ ಹಾಕ್ಕೊಂಡಿದ್ದೀವಿ, ಮೆಂತ್ಯ ಪಲ್ಯ ಹಾಕ್ಕೊಂಡಿದ್ದೀವಿ.
ಹ್ಞೂ
ಎಲ್ಲ ತರಕಾರಿನೂ ಬೆಳೆದೀವಿ ಸರ್. ಹಾಗಲಕಾಯಿ ಇದೆ, ಹಾಂ ಸ್ವಲ್ಪ ಹಿರಿ, ಹಾಂ ಟಮಾಟೆ ಇದೆ, ಬದನೆ ಇದೆ, ಎಲ್ಲ ತರಕಾರಿ ಬೆಳಿತಾಯಿದ್ದೀವಿ ಸರ್ ನಾವು.
ಹಾಂ ರೀ, ಬಳ್ಳಿ ತರಕಾರಿ ಮಾಡ್ತೀರಿ? ಹ್ಞೂ ಹ್ಞೂ ಮತ್ತು ಹಣ್ಣಿನ ಗಿಡಗಳಲ್ಲಿ ಏನೇನು ಇದಾವೆ ಸರ್?
ಹಾಂ ಸರ್, ಹಣ್ಣಿನ ಗಿಡದಲ್ಲಿ ಮತ್ತು ಬಂದುಬಿಟ್ರೆ ಡ್ರ್ಯಾಗನ್ ಫ್ರೂಟ್ ಇದೆ, ಬಾಳೆ ಇದೆ, ಮತ್ತು ಬಟರ್ ಫ್ರೂಟ್ ಇದೆ, ಮತ್ತು ಅಂಜೂರ ಇದೆ ಒಂದು ಸ್ವಲ್ಪ ಗಿಡ, ಮತ್ತು ಪೇರು ಇದೆ, ಈ ಕಡೆ ಮಾವಿನ ಗಿಡ ಇದೆ, ಚಿಕ್ಕು ಇದೆ, ನಿಂಬೆ ಇದೆ, ಮತ್ತು ಸೀಡ್ಲೆಸ್ ನಿಂಬೆನೂ ಇದೆ.
ಹ್ಞೂ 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 ಹ್ಞೂ
ಹಾಂ ಸರ್, ಈ ಎಲ್ಲ ಮತ್ತು ತೆಂಗು, ಅಡಿಕೆ ಇದೆ, ಮತ್ತು ಕಾಶ್ಮೀರಿ ಆಪಲ್ ಗಿಡನೂ ಇದೆ.
ತೆಂಗು, ಅಡಿಕೆ. ಹಾಂ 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 ಹಾಂ
ಹಾಂ ಸರ್, ಎಲ್ಲ ವೆರೈಟಿ ಬೆಳೀತಾ ಇದ್ದೇವೆ ಸರ್.
ಹೂವಿನಲ್ಲಿ ಯಾವ್ಯಾವ ವೆರೈಟಿ ಬೆಳಿತೀರಿ?
ಹೂವಿನಲ್ಲಿ ಬಂದುಬಿಟ್ಟು ಡಚ್ ಗುಲಾಬಿಯಲ್ಲಿ ಎರಡು ವೆರೈಟಿ ಇದೆ ಸರ್, ಡಚ್ಚು ಮತ್ತು ಮಿರಾಬಲ್ ಬಟನ್ ಅಂತೇಳಿ.
ಹಾಂ
ಮತ್ತು ಈ ಕಡೆ ಜರ್ಮನ್ ಹೂವು ಹಾಕ್ಕೊಂಡಿದ್ದೀವಿ, ಚೆಂಡು ಹೂವು ಹಾಕೋತೀವಿ ಸರ್.
ಹಾಂ
ಹಂಗೆ ಈ ಕಡೆ ಗೋಲ್ಚಡಿ ಅಂತೇಳಿ ಬರುತ್ತೆ, ಆ ಹೂವನ್ನು ಹಾಕ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಮತ್ತು ಇದು ಇನ್ನೊಂದು ವೆರೈಟಿ ಇದೆ ಸರ್, ಅದು ಬಿಜಿಲಿ ಅಂತೇಳಿ ಬರುತ್ತೆ ಸರ್, ಬಿಜಿಲಿ ಹೂವು, ಆ ಹೂವನೂ ಇದೆ ಸರ್.
ಬಿಜ್ಲಿ. ಹ್ಞೂ ಹ್ಞೂ
ಎಲ್ಲೋ ಬಿಜಿಲಿ ಮತ್ತು ವೈಟ್ ಬಿಜಿಲಿ ಎಲ್ಲೋ ಇದೆ, ಎರಡೂ ಇದೆ ಸರ್.
ಹ್ಞೂ ಹ್ಞೂ
ಯಾಕೆ ಸ್ವಂತ ನಾವೇ ಮಾರಾಟ ಮಾಡೋದ್ರಿಂದ ಈ ಜಾಸ್ತಿ ಮಾಡಿದ್ರೆ ಒಯ್ದು ಒಮ್ಮಲಿಗೆ ಬರುತ್ತೆ, ಒಯ್ದು ದಲ್ಲಾಳಿಗೆ ಹಾಕಬೇಕಾಗುತ್ತೆ, ಅವರು ರೇಟ್ ಕಮ್ಮಿ ಕೊಡ್ತಾರೆ. ಆದ ಕಾರಣದಿಂದ ನಾವು ಸ್ವಲ್ಪ ಸ್ವಲ್ಪ ನಾವೇ ಮಾಡಿಕೊಂಡು ಇಲ್ಲಿ ನಾವೇ ಊರಲ್ಲಿ ಮತ್ತು ಇಲ್ಲಿ ಪಕ್ಕದಲ್ಲಿ ನೆಲವಿಗೆ ಅಂತ ಸಂತೆ ಬರುತ್ತೆ ಸರ್, ಅಲ್ಲಿ ಹಾಕಿ ನಾವೇ ಸ್ವಂತ ಮಾರಿ ಬಂದು ಯಾಕಂದ್ರೆ ಜಾಸ್ತಿ ಇಲ್ಲಿ ಆದಾಯ ಗಳಿಸ್ಬೇಕನ್ನೋಸ್ಕರ ಈ ಕೃಷಿ ಫೀಲ್ಡಿಗೆ ಇಳ್ಕೊಂಡಿದ್ದೀವಿ ಸರ್ ನಾವು. ಆದ ಕಾರಣವಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಜಾಸ್ತಿ ಆದಾಯ ಗಳಿಸ್ತಾ ಇದ್ದೀವಿ ಸರ್ ನಾವು.
ನಿಮ್ಮ ಮನೆಯವ್ರ ಸಪೋರ್ಟ್ ಯಾವ ಥರ ಅದ?
ನಮ್ಮ ಮನೆಯವ್ರ ಸಪೋರ್ಟ್ ಅಂದರೆ ಎಲ್ಲರೂ ಇಲ್ಲೇ ಹೊಲದಲ್ಲೇ ಮನೆ ಮಾಡಿರೋದ್ರಿಂದ ಎಲ್ಲರೂ ಬೆಳಗ್ಗೆ ಕಟಾವು ಮಾಡಿಕೊಡ್ತಾರೆ, ಕಸ ತೆಗಿಯೋಕ್ಕೆ ಹೆಲ್ಪ್ ಆಗುತ್ತಾರೆ.
ಅದರಿಂದ ನಮಗೆ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗಿದೆ.
ಯಾವ ಲೇಬರ್ ಜಾಸ್ತಿ ಹಚ್ಚೋದಿಲ್ಲ ನಾವು. ನಮ್ಮ ಮನೆಯವರೇ ಜಾಸ್ತಿ ಜನ ಇರೋದ್ರಿಂದ ನಾವೇ ಯೂಸ್ ಮಾಡ್ತಾಯಿದ್ದೀವಿ ಸರ್.
ಸರ್, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಏನಾದರೂ ಸಲಹೆ ಪಡಿತೀರಾ? ಅವ್ರು ಯಾವ ಥರ ಸಹಾಯ ಮಾಡ್ತಾರೆ?
ಸರ್, ನನಗೆ ಕೃಷಿ ವಿಜ್ಞಾನದಿಂದ ಸಲಹೆ ಅಂದರೆ ನನಗೆ ತುಂಬ ಹೆಲ್ಪ್. ಯಾಕಂದರೆ ನಾನು ಅವು ಇದು ಮಾಡಿರೋದು ಕಾರಣದಿಂದ ಅವರೇ ನನಗೆ KVK 1 ಮತ್ತು 2, ಯಾಕೆ ಇಲ್ಲಿ ಚೇತನ್ ಸರ್ ಇದ್ದಾರೆ, ವಾಸುದೇವ್ ನಾಯಕ್ ಸರ್ ಇದ್ದಾರೆ, ಅಲ್ಲಿ ರಾಜು ತೆಗ್ಗಳಿ ಸರ್ ಅಂತೇಳಿ ಗುಲ್ಬರ್ಗದಲ್ಲಿ KVKದಲ್ಲಿದ್ದಾರೆ. ಇವರೆಲ್ಲ ಅನುಕೂಲದಿಂದ ನಾನು ಎಲ್ಲ ಪ್ಲಾಟ್ಗೆ ವಿಸಿಟ್ ಇದು ಮಾಡೋಕ್ಕೆ ಕಾರಣನೇ ನಮಗೆ ಇಲ್ಲಿ KVK 2 ಯಾಕೆ ಚೇತನ್ ಸರ್ ಅಂತೇಳಿ ನನಗೆ ಒಂದು ಸಲ ಬೆಂಗಳೂರು ಕರ್ಕೊಂಡೋಗು ಇದು, ಯಾಕಂದರೆ IHRಯಿಂದ ತೋಟಗಾರಿಕೆ ಮೇಳದಲ್ಲಿ ಅಲ್ಲಿ ಕರ್ಕೊಂಡೋಗಿ ಅವ್ರ ಸ್ಫೂರ್ತಿಯಿಂದಲೇ ನಾನು ಎಲ್ಲ ಪ್ಲಾಟ್ನು ಮಾಡ್ಕೊಂಡಿದ್ದೀನಿ ಸರ್.
ಹಾಂ ರೀ.
ನಾನು ಎಲ್ಲ ತೋರಿಸಿ ಕೊಟ್ಟಿದ್ದಾರೆ ನನಗೆ, ಈ ಮಾಹಿತಿ ಹೇಳಿಕೊಟ್ಟು ಅವ್ರ ಹಾಂ, ನಮ್ಮ ಪ್ಲಾಟಿಗೆ ಬರ್ತಾರೆ ಸರ್.
ಎಲ್ಲ ಅಲ್ಲಿ ಯಾವ ಥರ ಪದ್ಧತಿ ಎಲ್ಲ ಮಾಹಿತಿ ನೀಡ್ಯಾರ? ಹ್ಞೂ ಹ್ಞೂ. ಇಲ್ಲಿ ಬರ್ತಾರೆ ನಿಮ್ಮ ಪ್ಲಾಟಿಗೆ ಬರ್ತಾರೆ?
ತಿಂಗಳಿಗೆ 2 ತಿಂಗಳಿಗೆ ಒಮ್ಮೆ ಬಂದು ವಿಸಿಟ್ ಮಾಡಿ ನೋಡಿಕೊಂಡು ಹೋಗ್ತಾರೆ ಸರ್.
ವಿಸಿಟ್ ಕೊಟ್ಟು. ಹ್ಞೂ ಹ್ಞೂ.
ನನಗೆ ತುಂಬ ಹೆಲ್ಪ್ ಅಂದರೆ ಚೇತನ್ ಸರು, ವಾಸುದೇವ ನಾಯಕ್ ಸರು, ರಾಜು ಸರು, ಅವರಿಂದಲೇ ಇಷ್ಟೆಲ್ಲ ನಾನು ಬೆಳೆಯೋಕ್ಕೆ ಕಾರಣ ಈ ಸಿದ್ದು ಅಂತ ಹೇಳ್ಬೋದು ಸರ್ ನಾನು. ಹಾಂ ಸರ್, ನನ್ನಿಂದ ಯಾಕೆ ಎಲ್ಲೇ ರೈತ ಬಂದಲ್ಲಿ ಕೇಳಿಕೊಳ್ಳೋದೇನೆಂದರೆ ಇಲ್ಲಿ ಜಾಸ್ತಿ ಜನ ವಿಜ್ಞಾನಿಗಳಿದ್ದಾರೆ, ಒಳ್ಳೆ ಒಳ್ಳೆ ಸೈಂಟಿಸ್ಟ್ ಇದು ಗುಲ್ಬರ್ಗದಲ್ಲಿ ಇದ್ದಾರೆ.
ಓಕೆ ಸರ್,
ಈ ಎಲ್ಲ ರೈತರಿಗೆ ಕೇಳೋದೆಂದರೆ ನನ್ನಿಂದ ನಂತರನೇ ಎಲ್ಲರೂ ಅಲ್ಲಿ ಮಾಹಿತಿ ಕೇಳಿಕೊಂಡು ತಾವು ಮಾಡಬೇಕಂತೇಳಿ ನಮ್ಮ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ಕೇಳ್ಕೊಳ್ತೇನೆ.
ತುಂಬ ತುಂಬ ಧನ್ಯವಾದಗಳು ಸರ್.
Thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ವಿಶೇಷ ಕೃಷಿಕ ಅಂತಲೇ ಹೇಳ್ಬೋದು. ಜಾಸ್ತಿ ಬೆಳೆದು ಜಾಸ್ತಿ ಆದಾಯ ಪಡೆಯೋ ವಿಚಾರನೇ ಸುಮಾರು ಜನ ಮಾಡ್ತಿರ್ತಾರೆ. ಎಕರೆಗಟ್ಟಲೆ ಬೆಳಿಬೇಕು, ಎಕರೆಗಟ್ಟಲೆ ಲಾಭ ಪಡಿಬೇಕಂತ. ಆದರೆ ಇವರು ಅವರಿಗೆ ಸಿಗುವ ನೀರಿನಲ್ಲಿ ಕಡಿಮೆ ಪ್ರಮಾಣದಲ್ಲಿ ಒಂದೊಂದೇ ಅಕ್ಕಡಿಗಳನ್ನು ಮಾಡ್ಕೊಂಡು ಒಂದೊಂದೇ ವಿವಿಧ ಥರದ ಪದಾರ್ಥಗಳನ್ನು ಬೆಳ್ಕೊಂಡಿದ್ದಾರೆ. ಎಲ್ಲ ಥರದ ತರಕಾರಿಗಳನ್ನು ಬೆಳ್ಕೊಂಡಿದ್ದಾರೆ. ಜೊತೆಗೆ ಹೂವನ್ನು ಬೆಳೀತಾ ಇದ್ದಾರೆ, ಹಣ್ಣಿನ ಗಿಡಗಳು ಇದ್ದಾವೆ, ತೆಂಗು ಹಾಕ್ಕೊಂಡಿದ್ದಾರೆ, ಅಡಿಕೆಯನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಈ ರೀತಿ ಪ್ರತಿಯೊಂದನ್ನು ಪ್ರಾಯೋಗಿಕವಾಗಿ ಬೆಳೀತಾ ಇದ್ದಾರೆ. ಇಂಥ ವಿಶೇಷ ಕೃಷಿಕರು ಸಿಗೋದು ತುಂಬ ಕಷ್ಟ. ಇವರಿಗೆ ಮುಖ್ಯವಾಗಿ ಪ್ರೋತ್ಸಾಹ ಬೇಕು. ಕೃಷಿ ವಿಜ್ಞಾನ ಕೇಂದ್ರದವರು ಇವರಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಇವರ ಕುಟುಂಬ ಕೂಡ ಇವ್ರ ಬೆನ್ನಿಗೆ ನಿಂತಿದೆ. ಇವರು ಸ್ವಂತ ತಾವು ಬೆಳೆದಂಥ ಪದಾರ್ಥಗಳನ್ನು ಮಾರುಕಟ್ಟೆಗೆ ಹೋದು ಸ್ವಂತ ತಾವೇ ಮಾರಾಟ ಮಾಡೋದ್ರಿಂದ ಉತ್ತಮ ಆದಾಯನೂ ಪಡಿತಾ ಇದ್ದಾರೆ. ಇಂಥ ವಿಶೇಷ ಕೃಷಿಕರನ್ನು ಭೇಟಿಯಾಗಿದ್ದು ತುಂಬ ಖುಷಿಯಾಯಿತು. ಈ ಕೃಷಿಕರ ವಿಶೇಷ ಪದ್ಧತಿಯನ್ನು ತುಂಬ ಜನರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಅನುಕೂಲ ಆಗಲಿ. ಇವರ ನಂಬರನ್ನು ಕೂಡ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿದರೆ ಇವರು ಮಾಡುತ್ತಿರೋ ಕೃಷಿ ಪದ್ಧತಿ ಬಗ್ಗೆ ನಿಮಗೂ ಮಾಹಿತಿ ನೀಡ್ತಾರೆ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.